ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇವತ್ತು ಒಂದು ಶುಕ್ರವಾರ. ಏನಂದರೆ ಇವತ್ತೊಂದು ಇನ್ನೊಂದು ಟಿಪ್ಸು ಹೇಳೋಣ ಅಂತೇಳಿ. ಇವಾಗ ಕಂಕಳು ಭಾಗ, ಈ ಭಾಗ ಅಂದರೆ ಈ ಪೋರ್ಷನ್ ಏನಿದೆ ಅದು ಸ್ವಲ್ಪ ಡಾರ್ಕ್ ಇರುತ್ತೆ. ಅಂದರೆ ಹೆಣ್ಮಕ್ಳು ಸ್ಲೀವ್ಲೆಸ್ ಎಲ್ಲ ಹಾಕಿದಾಗ ಏನಂದರೆ ಎಲ್ಲ ಸಡನ್ನಾಗಿ ಹೊರಗಡೆ ಹೋಗಬೇಕು, ಸ್ಲೀವ್ಲೆಸ್ ಹಾಕೋಗ್ಬೇಕು ಅಂಥ ಟೈಮಲ್ಲಿ ಅದು ಸ್ವಲ್ಪ ಡಾರ್ಕ್ ಡಾರ್ಕ್ ಥರ ಕಾಣಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಏನನ್ನು ಯೂಸ್ ಮಾಡಬೇಕು ಅಂದರೆ ಇನ್ಸ್ಟೆಂಟಾಗಿ, ಅಂದರೆ ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ, ಅದು ಡಾರ್ಕ್ ಕಾಣ್ತಾ ಇದೆ, ಸ್ವಲ್ಪ ಲೈಟಾಗಿ ಡಿಮ್ ಆಗಬೇಕಂದ್ರೆ ಕಲರ್ ಸ್ವಲ್ಪ ಡಿಮ್ ಆಗಬೇಕು. ಆವಾಗ ಏನನ್ನು ಯೂಸ್ ಮಾಡಿದ್ರೆ ಅದು ಸ್ವಲ್ಪ ಡಿಮ್ ಆಗುತ್ತೆ ಅಂತ ಅನಿಸ್ತಾ ಇರುತ್ತೆ. ಏನಾದರೂ ಯೂಸ್ ಮಾಡಿ ಸಡನ್ನಾಗಿ ಏನಾದರೂ ಇವಾಗ ನಾವೆಲ್ಲ ಹೋಗ್ಬೇಕು ಅಂದ್ರೆ ಸಡನ್ನಾಗಿ ಒಂದು ಕ್ರೀಮ್ ಹಾಕೊಂಡು ಹೊರ್ಟೋಗ್ತೀವಲ್ಲ, ಅದೇ ಥರ ಏನಾದರೂ ಸ್ವಲ್ಪ ಚೆನ್ನಾಗಿ ಕಾಣಿಸ್ಬೇಕು ಅಂದರೆ ಆ ಪ್ಲೇಸು ಏನು ಮಾಡಬೇಕು ಅಂದರೆ, ಎಲ್ಲರಿಗೂ ಗೊತ್ತಿದೆ, ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡ್ತಾ ಇರ್ತೀರ. ಇದು ಯಾವುದು ಪ್ರಮೋಷನ್ ವೀಡಿಯೋ ಅಂತ ಏನೂ ಅಲ್ಲ, ನನಗೆ ಇಷ್ಟ ಆಗಿದೆ, ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ನಿವಿಯಾದು ಅಂಡರಮ್ಸ್ದು ಕ್ರೀಮು ರೋಲಾನ್ ಅಂತೇಳಿ. ಇದು ಇದರಲ್ಲಿ ತುಂಬ ಥರದ್ದು ಇದೆ. ಇದು ಪರ್ಲ್ ಆ್ಯಂಡ್ ಬ್ಯೂಟಿ ಅಂತ ಇರೋದು. ಇದನ್ನು ಬೇಕಾದರೆ ಯೂಸ್ ಮಾಡ್ಬೋದು ನೀವು. ಇದು ಡಾರ್ಕ್ನೆಸ್ ಏನು ಕಪ್ಪಗಿರುತ್ತೆ, ತುಂಬ ಕಪ್ಪಗಿರಲ್ಲ, ಎಲ್ಲರಿಗೂ ಅಷ್ಟೇ. ಎಷ್ಟೇ ಅಂಡರಮ್ಸು ಅಂದರೆ ಕಂಕ್ಳು ಭಾಗ ಎಷ್ಟೇ ಕಪ್ಪಗಿದ್ರೂ ಇದನ್ನು ಯೂಸ್ ಮಾಡಿದಾಗ, ಇದನ್ನು ಯಾವ ರೀತಿ ಯೂಸ್ ಮಾಡಬೇಕಂದ್ರೆ ಸ್ವಲ್ಪ ಇದು ಈ ರೀತಿ ಶೇಕ್ ಮಾಡಿ, ಶೇಕ್ ಮಾಡಿದಾಗ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ನೀಟಾಗಿ ಮಿಕ್ಸ್ ಆದಮೇಲೆ ನೀವು ಅಂಡರ್ ಆರ್ಮ್ಸ್ ಏನಿದೆ ಅದು ಅಲ್ಲಿ, ಇದು ಹೊಸದು ಹಳೇದು ಒಂದಿದೆ, ಇದು ಹೊಸದು, ಈ ರೀತಿಯಾಗಿ ಸರ್ಕಲ್ ಮೋಷನಲ್ಲಿ ಈ ರೀತಿಯಾಗಿ ಸರ್ಕಲ್ ಥರ ಹಾಕಿ ಯೂಸ್ ಮಾಡಿ. ಆವಾಗ ಅದೇನಾಗುತ್ತೆ, ಕಪ್ಪಗೆ ಏನಾದರೂ ಇದ್ದರೆ ಆ ಪ್ಲೇಸು ಸ್ವಲ್ಪ ಲೈಟ್ ಮಾಡುತ್ತೆ. ಅಂದರೆ ಆ ಬ್ಲಾಕ್ ಅನ್ನೋದನ್ನ ಸ್ವಲ್ಪ ಕಡಿಮೆ ಮಾಡುತ್ತೆ. ಕಪ್ಪು ತುಂಬ ಕಪ್ಪಿದೆ, ಸ್ವಲ್ಪ ಕಡಿಮೆ ಮಾಡುತ್ತೆ. ಈ ರೀತಿಯಾಗಿ ಯೂಸ್ ಮಾಡ್ಕೋಬೋದು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ವೈಟ್ ವೈಟ್ ಕಾಣಿಸ್ತಾ ಇದೆಯಲ್ಲ, ಇದು ಡ್ರೈ ಆದಮೇಲೆ ಇಲ್ಲೆಲ್ಲ ಒಂಥರ ವೈಟ್ ವೈಟ್ ಥರ ಆಗಿಬಿಡುತ್ತೆ. ಅಂದರೆ ನಿವ್ಯಾದೇ ಯೂಸ್ ಮಾಡಿ ಅಂತ ಹೇಳಲ್ಲ, ನಿವ್ಯಾದಲ್ಲಿ ರೋಲಾನ್ ಥರನೂ ಇದೆ, ಹಾಗೆ ಸ್ಪ್ರೇನು ಕೂಡ ಸಿಗುತ್ತೆ. ನಾವು ಬಾಡಿ ಸ್ಪ್ರೇ ಹೇಗೆ ಯೂಸ್ ಮಾಡ್ತೀವಿ ಸೇಮ್ ಆ ರೀತಿಯೂ ಕೂಡ ಸ್ಪ್ರೇ ಸಿಗುತ್ತೆ. ಇದರಲ್ಲಿ ತುಂಬ ಥರದ್ದಿದೆ, 4 ಥರನೋ 3 ಥರನೋ ಇದೆ. ನಿಮಗೆ ಯಾವ ಸ್ಮೆಲ್ಲು ಇಷ್ಟ ಆಗುತ್ತೆ ಅದನ್ನು ತೊಗೋಬೋದು. ಇನ್ಸ್ಟೆಂಟಾಗಿ ಕಂಕ್ಳು ಭಾಗನ ನಾವು ಸ್ವಲ್ಪ ಡಾರ್ಕ್ ಇರೋದನ್ನ ಲೈಟ್ ಮಾಡ್ಕೋಬೇಕು ಅಂದರೆ ಇದನ್ನು ಆರಾಮಾಗಿ ಯೂಸ್ ಮಾಡ್ಬೋದು. ಇದೇ ಬ್ರ್ಯಾಂಡೇ ಯೂಸ್ ಮಾಡಿ ಅಂತ ಯಾವತ್ತೂ ಹೇಳಲ್ಲ ನಾನು, ಇದು ಸ್ಪಾನ್ಸರ್ಡ್ ವೀಡಿಯೋನೂ ಅಲ್ಲ.
ನನಗೆ ಇಷ್ಟ ಆಗಿದೆ. ಅದಕ್ಕೆ ನೀವು ಸುಮಾರಿದೆ, ರೆಕ್ಸೋನಾ ಇದೆ, ಮತ್ತು ಇದು ನಿವ್ಯಾದಿದೆ, ನಿವ್ಯಾದಲ್ಲೇ ಸ್ಪ್ರೇಗಳಿದೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ತುಂಬ ಜನಕ್ಕೆ ಅನ್ನಿಸ್ತಾ ಇರುತ್ತೆ ತುಂಬ ಡಾರ್ಕ್ ಇದೆ ಕಂಕುಳು ಭಾಗ, ಅದಿರೋದ್ರಿಂದ ಎಲ್ಲಾದರೂ ಹೋಗಬೇಕು ಅಂದರೆ ಸಡನ್ನಾಗಿ ಡ್ರೆಸ್ಸೆಲ್ಲ ಹಾಕ್ಕೊಂಡು ಹೋಗೋಕ್ಕಾಗಲ್ಲ, ಸ್ಲೀವ್ಲೆಸ್ ಡ್ರೆಸ್ಸು ಅಂದಾಗ. ಆವಾಗ ಇದನ್ನು ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ತುಂಬ ಬ್ಲ್ಯಾಕ್ ಇರೋದನ್ನ ಫುಲ್ಲು ವೈಟ್ ಮಾಡುತ್ತೆ ಅಂತ ಹೇಳಲ್ಲ ನಾನು, ಸ್ವಲ್ಪ ಲೈಟಾಗಿ ಕಡಿಮೆ ಮಾಡುತ್ತೆ, ಡಾರ್ಕ್ನೆಸ್ ಏನಿರುತ್ತೆ ಅದನ್ನ ಸ್ವಲ್ಪ ಕಡಿಮೆ ಮಾಡುತ್ತೆ ಅಷ್ಟೇ. ಓಕೆ, ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಹಾಗೆ ಇದು ಮನೇಲೇ ಏನಾದರೂ ಕಂಕುಳು ಭಾಗ ಏನಿದೆ ಆ ಕಂಕುಳು ಭಾಗನ ಬ್ಲ್ಯಾಕ್ ಸ್ವಲ್ಪ ಕಡಿಮೆ ಮಾಡೋ ಥರ ಯಾವುದಾದ್ರೂ ನ್ಯಾಚುರಲ್ ಆಗಿ ಯಾವ ರೀತಿ ಮಾಡ್ಕೊಳ್ಳೋದಂತ ಹಾಗೆ ವಿಡಿಯೋ ಮಾಡ್ತೀನಿ. ಸದ್ಯಕ್ಕೆ instant ಮಾಡ್ಕೊಳ್ಳುವಂಥದ್ದನ್ನು ತೋರಿಸ್ತಾ ಇದ್ದೀನಿ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ, ಬಾಯ್.